ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲ್ದೇನಹಳ್ಳಿ ಗ್ರಾಮದ ಬಳಿ ಇರುವ ಬೃಂದಾವನ ಬಡಾವಣೆಯ ನೂತನ ಬಸ್ ತಂಗು ನಿಲ್ದಾಣ ಉದ್ಘಾಟನೆ ಹಾಗೂ ಬೃಂದಾವನ ಬಡಾವಣೆಯಲ್ಲಿ ನಿರ್ಮಿಸಿರುವ ಚೆಕ್ ಡ್ಯಾಂ ಉದ್ಘಾಟನೆ ಮತ್ತು ಬಾಗಿನ ಸಮರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ನೂತನ ಬಸ್ ತಂಗು ನಿಲ್ದಾಣ ಉದ್ಘಾಟನೆ ಹಾಗೂ ನೂತನ ಚೆಕ್ ಡ್ಯಾಂ ಉದ್ಘಾಟನೆ ಮತ್ತು ಬಾಗಿನ ಸಮರ್ಪಣೆ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿರವರು ಮತ್ತು ಬಿಜೆಪಿ ಮುಖಂಡರಾದ ಹುಲ್ಲಳ್ಳಿ ಶ್ರೀನಿವಾಸ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ಪೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಚ್.ಎಂ. ತಿಮ್ಮರಾಜುಗೌಡರು ಮತ್ತು ಸಿ.ಮುನಿರಾಜುರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖಂಡರಾದ ಏರ್ಟೆಲ್ ಸುರೇಶ್ ಬಾಬು, ನಂಜಪ್ಪ, ಎಚ್.ಟಿ.ರಮೇಶ್, ತಿಮ್ಮರಾಜು, ಟಿ.ಮಂಜುನಾಥ್, ಮುರಳಿ, ನಾರಾಯಣಪ್ಪ, ಕಾಂತರಾಜ್, ನಿರಂಜನ್, ಧನುಂಜಯ್, ರಾಕೇಶ್ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಲೋಕಾನಾಂ ಪರೋಹಿಣ ಇದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೆ ನಮೋ ವಾಗರ್ತವ ಸಂಪ್ರೋಕ್ಷ ವಾಗರ್ತವ ಪ್ರತಿಪತ್ತೆ ಜಗದಪಿತರಾವತರದಾಯ ವಿಶೇಷಣಾವಶಿಷ್ಟಾಯ ಅಸ್ಯಾಂ ಸುಸ್ಥಿತ ವಾಸರಸ್ಸೋ ವಾಸರಯುಕ್ತಾಯ ಸಾರ್ವಭೌಮಾಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರಾಜಮಾನಸ್ಯ ಪೂರ್ವಕ ಇಮಂ ಮೇ ಗಂಗೆ ಯಮುನೆ ಸರಸ್ವತೆ ಶತರುದ್ರ ಸೋಮಗುಂ ಸತ್ತಾ ಪ್ರಜ್ಞ ಅಸಜ್ಞೇಯಾಮೃತಸ್ಯ ಯಾಜ್ಞಿಕೇ ಶೃಣೋ ಯಾಚಿಷ್ಯಾಮಯ ದೇವತಾದ ಅನುಗ್ರಹ ವರಪ್ರಸಾದ ಸಿದ್ಧಿರಸ್ತು ಸಿದ್ಧಿರಸ್ತು ಇಷ್ಟಾರ್ಥಕಾಮ್ಯ ವರಪ್ರಸಾದ ಸಿದ್ಧಿರಸ್ತು ಶಯಾಂ ಪ್ರತಿಷ್ಠಿತ ಮಾನಸ್ತೋ ಕೇತನಯೇ ಮಹಾದೇವ ಸರ್ವಕರ್ಮಪರಾಧಃ
ಇಲ್ಲ ಬಂದ್ರೆ
ಹಿರಣ್ಯಬಾಹವೇ ಸೇನಾಧಿಪತಯೇ ನಮೋ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ಪಶೂನಾಂ ಪತಯೇ ನಮೋ ನಮಃ.
ಏನು ನಮ್ಮ ಹಿಂದೆ ನೋಡೋಣ.
ಓಂ ಶ್ರೀ ಮಹಾದೇವ.
<laughs>
ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಉಮಾಮಹೇಶ್ವರ ಧ್ಯಾನ ಸಂಭೋಗಂ ಸ್ಥಾನಂ ಕಲ್ಪಯಾಮಿ ಪ್ರಸೀದ ಮೇ ದೇವತಾರಂ ಸ್ಥಾಪಯಾಮಿ ನೂತನಾಪಯಾಮಿ ಕುಂಕುಮಚೂರ್ಣಂ ಸ್ಥಾಪಯ ನಾನಾವಿಧ ಪರಿಮಳಂ ಜ್ಯೋತಿರ್ದೀಪೋ ಯಾಂ ಪ್ರತಿಷ್ಠತ ಅನುಗ್ರಹಾರ್ಥೇ ವರಪ್ರಸಾದ ಸಿದ್ಧಿರಸ್ತು ಸಿದ್ಧಿಷ್ಟಾರ್ಥಕಾಮ್ಯ ವರಪ್ರಸಾದ ಸಿದ್ಧರ್ಥೇ ಪೂರ್ವದೇವತಾಭ್ಯೋ ನಮೋ ನಮಃ. ತದೇವ ತಾರಾಬಲಂ ಚಂದ್ರಬಲಂ ದೇವತಾಭ್ಯನುಗ್ರಹೋ ವರಪ್ರಸಾದ ಸಿದ್ಧಿರಸ್ತು ಸಿದ್ಧಿರಸ್ತು.
ರಾಜು ಅವರು ಮತ್ತು ಮುನಿರಾಜು ಅವರು ಒಂದು
ನಿಲ್ದಾಣ.
ಬಸ್ಸು ತಂಗುದಾಣವನ್ನು ಇವತ್ತು ಉದ್ಘಾಟನೆ ಕರೆದಿದ್ದರು. ನಮ್ಮ ಅನುದಾನದಲ್ಲಿ ಇದನ್ನು ಅವ್ರಿಗೆ ಕೊಟ್ಟಿದ್ದೆ. ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದನ್ನು ಉಪಯೋಗ ಸಾರ್ವಜನಿಕರಿಗೆ ಆಗಲಿ ಅಂತ ಆಶಿಸ್ತೇನೆ.
ವಿಶೇಷವಾದ ದಿನ, ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಆನೇಕಲ್ನ ಜನತೆಗೆ ತಿಳಿಸುತ್ತಾ, ಈ ದಿನ ಮಾನ್ಯ ಈ ಭಾಗದ MLCಗಳಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಗೋಪಿನಾಥ್ ರೆಡ್ಡಿ ಅವರ ವಿಶೇಷ ಅನುದಾನದಲ್ಲಿ ಈ ದಿನ ಕರ್ಪೂರ ಗ್ರಾಮ ಪಂಚಾಯಿತಿಯ ಆಲ್ದೇನಹಳ್ಳಿ ಭಾಗದ ಒಂದರಲ್ಲಿ ಬಸ್ಸು ಅಂದರೆ ಜನಗಳಿಗೆ ತಂಗುದಾಣ, ಬಸ್ಸಿನ ಸ್ಟಾಪ್ ಅಂದರೆ ತಂಗುದಾಣವನ್ನು MLC Gopinath Reddy ಅವರ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಅದು ಬಹಳ ಸುಂದರವಾಗಿ ವಿಶೇಷವಾಗಿ ಬಂದಿದೆ. ಹಾಗಾಗಿ ಎಲ್ರಿಗೂ ಈ ತಂಗುದಾಣದ ಬಂದು ಎಲ್ಲ ನಾಗರಿಕರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ, ಮತ್ತೆ ಇದೇ ಭಾಗದ ಪಂಚಾಯಿತಿಯ ತಿಮ್ಮರಾಜು ಮತ್ತು ಮುನಿರಾಜು ಹಾಗೂ ಅವ್ರ ಸಹೋದರರು ಮತ್ತು ಪಂಚಾಯಿತಿ ಎಲ್ಲ ಸದಸ್ಯರನ್ನೊಳಗೊಂಡು ಒಂದು ಚೆಕ್ ಡ್ಯಾಮನ್ನು ಕಟ್ಟಿಸಿದ್ದಾರೆ. ಅದು ಬಹಳ ಸುಂದರವಾಗಿದೆ. ಎಲ್ರಿಗೂ ಬೇಕಾಗಿರುವಂಥದ್ದು, ಪ್ರತಿನಿತ್ಯ ಬಳಸುವಂಥದ್ದು ನೀರು. ನೀರನ್ನು ನಿಲ್ಲಿಸಿ ಪ್ರಾಣಿ ಪಕ್ಷಿ ಜನಗಳಿಗೆ ಒಳ್ಳೇದು ಮಾಡುವಂಥ ಕೆಲಸ ಮುನ್ರಾಜವರು ಮತ್ತು ತಿಮ್ಮರಾಜವರು ಅವ್ರ ಸಹೋದರರು ಎಲ್ಲರೂ ಸಹ ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಇಂಥ ಸಮಾಜಮುಖಿ ಕೆಲಸಗಳನ್ನು ಈ ಭಾಗದಲ್ಲಿ ಇನ್ನೂ ಒಂದಷ್ಟು ಮಾಡಬೇಕಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಆ ಮಾಡಲಿಕ್ಕೆ ಆ ಭಗವಂತ ಎಲ್ಲ ಶಕ್ತಿ ಸಾಮರ್ಥ್ಯ ಅವರಿಗೆ ಆಶೀರ್ವಾದವನ್ನು ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋಕೆ ಬಯಸ್ತೇನೆ.
ಈ ತಾಲೂಕಲ್ಲಿ ಬಹುತೇಕ ರಸ್ತೆಗಳೆಲ್ಲ ಹಳ್ಳಗುಂಡಿ ಬಿದ್ದು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ತಾವು ಕೂಡ ಮೌನವಾಗಿದ್ದೀರಿ.
ಈಗ ನಾವು ವಿರೋಧ ಪಕ್ಷದ ಇದರಲ್ಲಿದ್ದೀವಿ, ಆಡಳಿತ ಪಕ್ಷ ಕಾಂಗ್ರೆಸ್ ಇದೆ. ಈ ಭಾಗದ ಶಾಸಕರಾದಂಥವ್ರು ಜವಾಬ್ದಾರಿ ಕಣ್ಣು ಮುಚ್ಕೊಂಡಿದ್ದಾರೆ ಅಂದ್ಕೊಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಇನ್ನೂ ಸ್ವಲ್ಪ ಮಳೆ ಈಗ ತಾನೇ ಸ್ಟಾರ್ಟ್ ಆಗಿದೆ. ಅವ್ರು ಎಚ್ಚೆತ್ಕೊಂಡು ರಸ್ತೆಗಳಿಗೆ, ಜನಗಳಿಗೆ, ಮತ ಹಾಕ್ದಂಥವ್ರಿಗೆ 4,20,000 ಓಟಿರುವಂಥ ಆನೇಕಲ್ ಕ್ಷೇತ್ರ ನಾವು ಸಮಾಧಾನವಾಗಿ ಮಾಡಲಿ, ಮಾಡುವಂಥ ಕೆಲಸಕ್ಕೆ ತೊಂದರೆ ಕೊಡಬಾರ್ದು ಅಂತ ಸಮಾಧಾನವಾಗಿದ್ದೀವಿ. ಇದು ಹಿಂಗೆ ಮುಂದುವರೆದ ಭಾಗವಾದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷವಾಗಿ ಅವ್ರನ್ನ ಕೇಳುವಂಥ ಸಮಯ ಬರ್ತೈತೆ. ಅವ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ, ರೋಡಲ್ಲೂ ಕುತ್ಕೊಳ್ತೀವಿ.
ಒಳಚರಂಡಿ ಮತ್ತು ಅಸಮರ್ಪಕ ವೈಜ್ಞಾನಿಕ ಏನು ಒಳಚರಂಡಿಗಳು ಎಲ್ಲ ನೀರು ತುಂಬಿ ಎಲ್ಲ ರೋಡಿಗೆ ಬರ್ತಾ ಇದೆ, ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ.
ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತಿದೆ, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನ ಸರ್ಕಾರ ಏನಾಗ್ತಾ ಇದೆ ತಮ್ಮೆಲ್ರಿಗೂ ಗೊತ್ತಿದೆ. ಪೇಮೆಂಟ್ ಮಾಡೋ ಬಸ್ಸು ಡ್ರೈವರ್ಗಳಿಗೆ, ಕಂಡಕ್ಟರ್ಗಳಿಗೆ, ನೌಕರರಿಗೆ ಪೇಮೆಂಟ್ ಮಾಡೋವಂಥದ್ದಕ್ಕೆ ದುಡ್ಡಿಲ್ಲ. ಎಲ್ಲ ಬಿಟ್ಟಿ ಭಾಗ್ಯ, ಫ್ರೀ ಸರ್ವಿಸ್ ಅಂತೇಳಿ ಎಲ್ಲ ಹಣನೂ ಪಾಲಾಗಿದೆ, ಖಜಾನೆ ಖಾಲಿ ಆಗಿದೆ. ಖಜಾನೆ ಖಾಲಿ ಆಗಿರೋದ್ರಿಂದ ಯಾವ ಡೆವಲಪ್ಮೆಂಟ್ ಕೆಲಸನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಅದು ಇದು ಇನ್ನೊಂದು ಮತ್ತೊಂದು ನಾಳೆ ಇವತ್ತಂತ ಸುಳ್ಳು ಪಳ್ಳು ಹೇಳ್ಕೊಂಡು ತಿರ್ತಾರೆ. ಇದು ತುಂಬ ದಿನ ನಡೆಯಲ್ಲ. ಅದು ಶಾಶ್ವತವಾಗಿ ಬಗೆಹರಿಯುವಂಥ ಕೆಲಸ ಇನ್ನು ಸ್ವಲ್ಪ ದಿನದಲ್ಲಿ ಆಗ್ತೈತೆ. ಈಗಾಗಲೇ ಹಗರಣಗಳ ಮೇಲೆ ಹಗರಣ, SC ST SPT, Valmiki ಹಗರಣ, ಮೂಡ ಹಗರಣ, ಈಗ ಈ ಮೊನ್ನೆ ಎಲ್ಲ ಮೈಸೂರು ಚಲೋ ಕಾರ್ಯಕ್ರಮಕ್ಕೆ ಸಹ ಆಗಿದೆ. ಸಿದ್ದರಾಮಯ್ಯನವರೇ ಒಪ್ಕೊಂಡವ್ರೆ ಸದನದಲ್ಲಿ, ನಾವು 189 ಕೋಟಿ ಅಲ್ಲ 80 ಕೋಟಿ ಅಂತ. ದುಡ್ಡು ಖಜಾನಲ್ಲೇ ಇಲ್ಲ, ಇವ್ರು ಲೂಟಿ ಮಾಡೋವಂಥದ್ದೇ ಆಗೈತೆ. ಇನ್ನು ಡೆವಲಪ್ಮೆಂಟ್ ಮಾಡೋದು ಹೆಂಗಿದೆ? ಎಲ್ಲ ನಾವೆಲ್ಲ ಕುತ್ಕೊಂಡು ಮಾತಾಡ್ತೀವಿ, ಎಲ್ಲ ನಮ್ಮ ನಾಯಕರೆಲ್ಲ ಕುತ್ಕೊಂಡು ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಮಾತಾಡಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಈ ಭಾಗದ ಆನೇಕಲ್ ಭಾಗದ ಎಲ್ಲ ನಾಗರಿಕರಿಗೂ ನ್ಯಾಯ ಕೊಡಿಸುವಂಥದ್ದನ್ನ, ಸರ್ವತೋಮುಖ ಕೆಲಸ ಮಾಡುವಂಥದ್ದನ್ನ ಜೊತೆ ಜೊತೆಲಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಮೊಟ್ಟ ಮೊದಲಿಗೆ ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ನಾಡಿನ ಸಮಸ್ತ ಜನತೆಗೆ ತಿಳಿಸ್ತಾ, ಈ ದಿನ ನಮ್ಮ ಆಲ್ದನಹಳ್ಳಿ ಗ್ರಾಮದ ಬೃಂದಾವನ ಬಡಾವಣೆಗೆ ಸಾರ್ವಜನಿಕರು ಓಡಾಡೋದಕ್ಕೆ ಒಂದು ಸಾರಿಗೆ ವ್ಯವಸ್ಥೆ ಒಂದು ಅನಾನುಕೂಲ ಆಗಿತ್ತು. ಆ ಒಂದು ಮಕ್ಕಳು ಶಾಲೆಗೆ ಹೋಗೋದಿರ್ಬೋದು ಹಾಗೂ ಇದು ಇಲ್ಲಿನ ಒಂದು ಸ್ಥಳೀಯರು ಕೆಲಸಕ್ಕೆ ಹೋಗೋದಕ್ಕೆ ಅಥವಾ ಆಸ್ಪತ್ರೆಗೆ ಹೋಗೋದಕ್ಕೆ ತುಂಬ ತೊಂದರೆ ಪಡ್ತಾಯಿದ್ರು. ಈ ಒಂದು ಸದುದ್ದೇಶದಿಂದ ಇವತ್ತು ನಾವು ಗೋಪಿನಾಥ್ ರೆಡ್ಡಿ ಅಣ್ಣವ್ರನ್ನ ಹೋಗ್ಬಿಟ್ಟು ನಮಗಿಲ್ಲೊಂದು ನಿಲ್ದಾಣ ಆಗಬೇಕು, ತಾವು ಒಂದು ತಂಗುದಾಣ ನಿಲ್ದಾಣ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂದಾಗ ಅವರು ತಮ್ಮ ತುಂಬ ಹೃದಯದಿಂದ ಅವರ ಒಂದು ವಿಶೇಷ ಅನುದಾನದಲ್ಲಿ 5 ಲಕ್ಷ ರೂಗಳನ್ನು ಕೊಡುವ ಮುಖಾಂತರ ಇವು ನೇರವಾಗಿ ಈ ಒಂದು ತಂಗು ನಿಲ್ದಾಣವನ್ನು ಸ್ಥಾಪನೆ ಮಾಡಿಕೊಟ್ರು. ಅದೇ ರೀತಿ ಇಲ್ಲಿ ನಮ್ಮ ಇದು ಮಳೆ ನೀರನ್ನು ವ್ಯರ್ಥ ಮಾಡಬಾರ್ದು. ಇಲ್ಲಿ ಬೋರ್ವೆಲ್ ಎಲ್ಲ ತುಂಬ ಸಾವಿರ ಅಡಿ ಕೊರೆದ್ರೂ ಸಹ ಅಂತರ್ಜಲ ವೃದ್ಧಿ ಆಗ್ತಾ ಇರಲಿಲ್ಲ. ಆದ್ದರಿಂದ ಇಲ್ಲಿ ಒಂದು ಚೆಕ್ ಡ್ಯಾಮನ್ನು ನಿರ್ಮಾಣ ಮಾಡಬೇಕು ಅಂತ ನಾನು ಮೈರಾಡ ಕಂಪ್ನಿಯವರ ಬಳಿ ಕೇಳಿಕೊಂಡಾಗ ಅವರು ಅವರ ತಮ್ಮ ಸಹಾಯಕ್ಕೆ MTR ಕಂಪ್ನಿಯವ್ರನ್ನ ಒಗ್ಗೂಡಿಸ್ಕೊಂಡು ಇಲ್ಲಿ ಒಂದು ಸುಮಾರು ಒಂದು 15-20 ಲಕ್ಷ ನೀರು ಶೇಖರಣೆ ಆಗುವಂಥ ಒಂದು ಚೆಕ್ ಡ್ಯಾಮನ್ನು ನಿರ್ಮಾಣ ಮಾಡಿಕೊಟ್ರು. ಅದೇ ರೀತಿ ಅಲ್ಲಿ ಅಂತರ್ಜಲ ವೃದ್ಧಿಗಾಗಿ ಒಂದು 200 ಅಡಿ ಸಾಮರ್ಥ್ಯದ ಒಂದು ಕೊಳವೆ ಬಾವಿಯನ್ನು ಸಹ ಕೊರೆದು ಆ ನೀರು ಭೂಮಿಗೆ ಹೀರುವ ಮುಖಾಂತರ ಇಲ್ಲಿ ಸುಮಾರು ಒಂದು 2-3 ಕಿಲೋಮೀಟರ್ ಅಂತರ್ಜಲ ವೃದ್ಧಿಯಾಗುವ ರೀತಿಯಲ್ಲಿ ಒಂದು ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿಕೊಟ್ರು. ಆದರೆ ಆ ಚೆಕ್ ಡ್ಯಾಮ್ ನಿರ್ಮಾಣ ಮಾಡೋದ್ರಿಂದನೂ ಅದು ಕೋಡಿ ಹೋಗಿರಲಿಲ್ಲ. ಇವತ್ತು ಮಳೆರಾಯನ ಒಂದು ಆಶೀರ್ವಾದದಿಂದ ಇವತ್ತು ಚೆಕ್ ಡ್ಯಾಮ್ ತುಂಬಿ ಕೋಡಿ ಹೋಗಿರೋದ್ರಿಂದ ಅದಕ್ಕೆ ಇವತ್ತು ನಮ್ಮ ಇಲ್ಲಿನ ಅಭ್ಯರ್ಥಿಯಾಗಿ ಇದ್ದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಹಾಗೂ ಅದೇ ರೀತಿ MLC ನಮ್ಮ ಗೋಪಿನಾಥ್ ರೆಡ್ಡಿ ಅಣ್ಣವರ ನೇತೃತ್ವದಲ್ಲಿ ನಮ್ಮ ಹಿರಿಯರಾದಂಥ ರಮೇಶ್ ಅಣ್ಣನವರು, ನಮ್ಮ ಇದು ಸ್ನೇಹಿತರು ಸದಸ್ಯರಾದಂಥ ಸಿ ಮುನ್ರಾಜ್ ಅವರು ಹಾಗೂ ಪ್ರಮುಖ ಎಲ್ಲ ಗ್ರಾಮ ಈ ಊರಿನ ಹಿರಿಯರು ಹಾಗೂ ಎಲ್ಲ ಮಹಿಳೆಯರ ಸಮ್ಮುಖದಲ್ಲಿ ಇವತ್ತು ಬಾಗಿನ ಅರ್ಪಿಸುವ ಮುಖಾಂತರ ಇವತ್ತು ಒಂದು ಈ ನಿಲ್ದಾಣವನ್ನು ಉದ್ಘಾಟನೆ ಮಾಡುವ ಮುಖಾಂತರ ನಮ್ಮ ಗ್ರಾಮಕ್ಕೆ ಅನುದಾನವನ್ನು ಕೊಟ್ಟಂತಹ ಆ ಒಂದು ಮೈರಾಡ ಕಂಪ್ನಿಗೆ ಹಾಗೂ MTR ಕಂಪ್ನಿಗೂ ನಾವು ಸಹ ನಮ್ಮ ಗ್ರಾಮದ ಪರವಾಗಿ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇವೆ. ಅದೇ ರೀತಿ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿಕೊಟ್ಟಂತಹ ಗೋಪಿನಾಥ ರೆಡ್ಡಿ ಅಣ್ಣವ್ರಿಗೂ ಹಾಗೂ ನಮ್ಮ ಹುಲ್ಲಳ್ಳಿ ಸೀನಣ್ಣವ್ರಿಗೂ ಸಹ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇವೆ. ಅದೇ ರೀತಿ ಆನೇಕಲ್ ನಗರದಿಂದ ನಮ್ಮ ಪುರಸಭಾ ಸದಸ್ಯರು, ಮಿತ್ರರು, ಎಲ್ಲ ಒಗ್ಗೂಡಿ ಹಿರಿಯರು ಕಿರಿಯರು ಎಲ್ಲ ಬಂದಿದ್ದರು. ಇಲ್ಲಿ ನೆರವೇರಿಸಿದಂಥ ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರಿಗೂ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇನೆ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ತುಂಬ ಹೃದಯದ ಅಭಿನಂದನೆ ತಿಳಿಸ್ತೇನೆ.
ಅಂತ ನಾವು ಮೈರಾಡ NGOನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಕರ್ಪೂರ್ ಪಂಚಾಯತಿಂದ ನಮಗೊಂದು ರಿಕ್ವೆಸ್ಟ್ ಬಂದಿತ್ತು. ಈ ಬೃಂದಾವನ ಲೇಔಟ್ ಪಕ್ಕದಲ್ಲಿ ನಮ್ಮ ಜಾಗ ಇದೆ, ಪಂಚಾಯತ್ ಜಾಗ. ಅಲ್ಲಿ ನೀರು ಬಂದು ಬಂದು ವೇಸ್ಟಾಗಿ ಹೋಗ್ತಾ ಇದೆ. ಅಷ್ಟು ನೀರು ಸ್ಟಾಕ್ ಮಾಡೋ ಥರ ನಮ್ಗೆ ಒಂದು ಕಮ್ಯುನಿಟಿ ಚಿಕ್ಕ ಪಾಂಡು ಚೆಕ್ ಡ್ಯಾಮ್ ಥರ ಮಾಡಿ ಕೊಡಿ ಅಂತ ಕೇಳಿದರು. ಆಮೇಲೆ ನಾವು CSR ಫಂಡಿಂದ MTR support ತಗೊಂಡು ಇಲ್ಲಿ ನಾವು ಒಂದು 3000 KL 3 lakh 3 ಕೋಟಿ ಲಕ್ಷ ಲೀಟ್ರು ಸ್ಟೋರ್ ಆಗೋ ಥರ ಒಂದು ಚೆಕ್ ಡ್ಯಾಮ್, ಇದು ಚೆಕ್ ಡ್ಯಾಮ್ ಮಾಡಿ, ಅದು ಸ್ಟೋನ್ ಪಿಚಿಂಗ್ ವರ್ಕ್ಸು, ಆಮೇಲೆ ಬೋರ್ವೆಲ್ ಎಲ್ಲ ಸಮಸ್ಯೆ ಇದೆ ಇಲ್ಲಿ. ಬೋರ್ವೆಲ್ ಎಲ್ಲ ತುಂಬ ಡೀಪ್ ಇರೋದಕ್ಕೋಸ್ಕರ ಅಲ್ಲಿ ಬಂದು ನಾವು ಏನು ಮಾಡಿದ್ದೀವಿ ಅಂದರೆ ಒಂದು 300 ಅಡಿ ಡ್ರಿಲ್ ಮಾಡಿ ಅದರಲ್ಲಿ ನೀರು ರೀಚಾರ್ಜು ಕೆಳಗಡೆ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗೋ ಥರ ಎಲ್ಲ ಅವ್ರಿಗೆಲ್ಲ ಫೆಸಿಲಿಟಿ ಮಾಡಿ ಕೊಟ್ಟಿದ್ವಿ. ಸೊ ಮಾಡಿ ಒಂದು ವರ್ಷ ಆಗೋಯ್ತು. ಸದ್ಯಕ್ಕೆ ನೀರು ಬಂದಿಲ್ಲ. ಇವಾಗ ನೀರು ಬಂದು ಎಲ್ಲ ಓವರ್ಫ್ಲೋ ಆಗಿದೆ. ಸೊ ಅದಕ್ಕೋಸ್ಕರ ಎಲ್ಲರೂ ಖುಷಿಯಾಗಿ ಈ ಕಮ್ಯುನಿಟಿನಲ್ಲಿ ಪೂಜೆ ಮಾಡಿದ್ದಾರೆ. ಎಲ್ಲರಿಗೂ ನಮಗೂ ಸಂತೋಷ ಆಗುತ್ತೆ. ಮತ್ತು ಅವರು MLC sir ಬಂದು ನೋಡಿದ್ರು, ಚೆನ್ನಾಗಿ ಅಪ್ರಿಷಿಯೇಟ್ ಮಾಡಿದ್ರು, ಒಳ್ಳೆ ಕೆಲಸ ಚೆನ್ನಾಗಿ ಮಾಡಿದ್ದೀರ ಅಂತ.
ಎಷ್ಟು ಲಕ್ಷ ಯೋಜನೆ ಸರ್?
ಅದು ಬಂದು ನಾವು ಒಂದು 12 ಲಕ್ಷ ಕೆಲಸ ಮಾಡಿದ್ವಿ.